ಇವು ಸೊನ್ನೆಯ ಅಕ್ಷರಗಳು. ನಾವು ಸೊನ್ನೆಯನ್ನು ಚೆನ್ನಾಗಿ ಕಲಿತ್ರೆ ಇಲ್ಲಿ ನಮಗೆ ಸುಮಾರು ಹನ್ನೊಂದು ಅಕ್ಷರಗಳು ನಮಗೆ ಉಚಿತವಾಗಿ buy one get one ಥರ ಬರುವಂಥ ಅಕ್ಷರಗಳು. ನೋಡಿ, ಸೊನ್ನೆ ಮೂಲಕ ಕಲಿಯುವಂಥ ಅಕ್ಷರಗಳು ಎಷ್ಟಿದ್ದಾವೆ ಹಾಗಿದ್ರೆ ನೋಡೋಣ ಬನ್ನಿ. ಇದು ಸೊನ್ನೆ, ಇದು ಕೂಡ ಸೊನ್ನೆ. ಸೊನ್ನೆಗೆ ಒಂದು ಏನು ಮಾಡ್ತೀನಿ, ಮೇಲ್ಗಡೆ ಒಂದು ತಲಗಟ್ಟು ಕೊಟ್ಟರೆ ಅದು ಏನಾಯಿತು, ರ ಆಯಿತು. ಇದು ಕೂಡ ಸೊನ್ನೆ, ಸೊನ್ನೆಯ ಒಂದು ಸುತ್ತಿ ಇದ್ರ ಮಧ್ಯದಲ್ಲಿ ಒಂದು ಡಾಟ್ ಇಟ್ಟು ಮೇಲ್ಗಡೆ ಒಂದು ತಲಗಟ್ಟು ಕೊಟ್ಟರೆ ಇದು ಠ ಆಯಿತು. ಇದು ಕೂಡ ಸೊನ್ನೆ, ಸೊನ್ನೆಯ ಮೇಲ್ಗಡೆ ಒಂದು ತಲೆಗಟ್ಟು, ಒಳಗಡೆ ಒಂದು ಉದ್ದ ಗೀಟೆ ಹಾಕಿ ಹೀಗೆ ಮಾಡಿದರೆ ಇದು ಇ ಆಯಿತು. ಇದು ಕೂಡ ಸೊನ್ನೆ, ಸೊನ್ನೆಯೊಂದು ಇದು ಇಲ್ಲಿ ಒಂದು ಕೊಂಬು, ಕೊಂಬಿನ ಮೇಲ್ಗಡೆ ಒಂದು ತಲೆಗಟ್ಟು, ಮತ್ತೊಂದು ಕೊಂಬು ಕೊಟ್ಟರೆ ಇದು ಯಾ ಆಯಿತು. ಇದು ಕೂಡ ಸೊನ್ನೆ, ಸೊನ್ನೆ ಮೇಲ್ಗಡೆ ಒಂದು ತಲೆಗಟ್ಟು, ಇನ್ನೊಂದು ಕೊಂಬು, ಎರಡು ಕೊಂಬು, ಒಂದು ಕೊಂಬು ಎರಡು ಕೊಂಬು, ಮಧ್ಯದಲ್ಲಿ ಒಂದು ಗೀಟು ಹಾಕಿದರೆ ಆಯಿತು. ಇನ್ನು ಎರಡು ಇಲ್ಲಿ ನೋಡಿ, ಇದು ಸೊನ್ನೆ, ಇಲ್ಲಿ ಎರಡು ಸೊನ್ನೆ ಇರುತ್ತದೆ, ಒಂದು ಸೊನ್ನೆ ಎರಡು ಸೊನ್ನೆ, ಈ ಎರಡು ಸೊನ್ನೆಯನ್ನು ಸೇರಿಸಿ ಮಧ್ಯದಲ್ಲಿ ಒಂದು ಉದ್ದಗೆರೆ ಮತ್ತು ಒಂದು ಕೊಂಬು ತಲಗಟ್ಟು ಕೊಟ್ಟರೆ ಇಲ್ಲೇನಾಯಿತು, ಹ ಆಯಿತು. ಇಲ್ಲಿ ನೋಡಿ, ಇದು ಕೂಡ ಸೊನ್ನೆ, ಸೊನ್ನೆ ಸುತ್ತಿ ಮೇಲ್ಗಡೆ ಒಂದು ಅಡ್ಡಗೆರೆ, ಒಂದು ಉದ್ದಗೆರೆ, ಅದಕ್ಕೆ ಒಂದು ತಲಗಟ್ಟು ಕೊಟ್ಟರೆ ಇದು ಕ ಆಯಿತು. ಇದು ಕೂಡ ಬಹುಪಾಲು ಸೊನ್ನೆ, ಅಂದರೆ ಮೇಲ್ಗಡೆ ಸ್ವಲ್ಪ ಅಳಿಸ್ಕೊಂಡಿದ್ದೀನಿ ನಾನು, ಅದನ್ನೇ ಲವ್ ಮಾಡಿದ್ದೀನಿ. ಹಾಗೆ ಇದು ನೋಡಿ, ಇದು ಕೂಡ ಬಹುಪಾಲು ಮುಕ್ಕಾಲು ಭಾಗ ಸೊನ್ನೆನೇ ಇರುತ್ತದೆ. ಸ್ವಲ್ಪ ಅಳಿಸ್ಕೊಂಡು ನಾನು ಆ ಕಡೆ ಈ ಕಡೆ ಇದು ಮಾಡಿ ಒಳಗಡೆ ಒಂದು ಗೀಟು ಕೊಟ್ಟಿದ್ದೀನಿ, ಒಂದು ಗೆರೆ ಎಳೆದಿದ್ದೀನಿ, ಅದು ಅ ಆಯಿತು. ಇದು ಕೂಡ ಮುಕ್ಕಾಲು ಭಾಗ ಸೊನ್ನೆನೇ ಆಗಿರುತ್ತದೆ. ಸೊನ್ನೆಯನ್ನು ಮೇಲ್ಭಾಗದಲ್ಲಿ ಸ್ವಲ್ಪ ಅಳಿಸಿಕೊಂಡು ಇದನ್ನು ಈ ಕಡೆಯಿಂದ ಲೆಫ್ಟ್ ಸೈಡ್ಗೆ, ರೈಟ್ ಸೈಡಿಂದ ಈ ಕಡೆ ತಂದು ಲೆಫ್ಟಿಗೆ ಹಾಕಿದ್ದೀನಿ. ಹಾಗಾಗಿ ಇದು ಅ ಆಯಿತು. ಇದು ಕೂಡ ಬಹುತೇಕ ಸೊನ್ನೆ, ಫುಲ್ಲು ಸೊನ್ನೆನೇ ಇರುತ್ತದೆ. ನಾನು ಅವನ್ನೆಲ್ಲ ಸ್ವಲ್ಪ ಮೇಲ್ಭಾಗದಲ್ಲಿ ತೆಗೆದುಕೊಂಡೆ. ಈ ಅಕ್ಷರವನ್ನು ಕೆಳಭಾಗದಲ್ಲಿ ಸ್ವಲ್ಪ ಅಳಿಸಿಬಿಟ್ಟು ಮೇಲ್ಗಡೆಗೆ ಅದಕ್ಕೊಂದು ತಲಗಟ್ಟು ಕೊಟ್ಟಿದ್ದೀನಿ, ಗ ಆಯಿತು. ಹಾಗಿದ್ರೆ ಈ ಸೊನ್ನೆಯಿಂದ ಈ ಸೊನ್ನೆಯನ್ನು ಒಂದು ತುಂಬ ಚೆನ್ನಾಗಿ ಮಗು ಕಲಿತು ಅಂದರೆ ಈ ಹನ್ನೆರಡು ಅಕ್ಷರಗಳು ನಿಮಗೆ ಬರುತ್ತದೆ. ಸೊನ್ನೆಯ ಮೂಲಕ ಕಲಿಯುವಂಥ ಹನ್ನೆರಡು ಅಕ್ಷರಗಳು. ಈಗ ನೀವು buy one get one, ಒಂದು ತೆಗೆದುಕೊಂಡ್ರೆ ಒಂದು ಉಚಿತ, ಒಂದು ತೆಗೆದುಕೊಂಡ್ರೆ ಇನ್ನೊಂದು ಫ್ರೀಯಾಗಿ ನಿಮಗೆ ಸಿಗುತ್ತದೆ.